ಕೇಳಲ್ಲ, ಸಿ ಎಲ್ ಸೆವೆನ್ಗೂ ಸಿ ಎಲ್ ಟೂ ವ್ಯತ್ಯಾಸ ಹೋಗುತ್ತೆ ನೋಡು.
ಹಾ ನಾವು ಹೇಳ್ತಿಗಳು ಒಳಗಡೆ ಬಂದಾಗ ನಾವು ಒಂದು ರೀತಿ ಇವರು ಲೆಟರ್ ಕೊಟ್ಟು, ಯಾರು ಲೆಟರ್ ಕೊಟ್ಟು ನಮ್ಮ ಅನುಮತಿ ಪಂಚಾಯತಿ ಅನುಮತಿ ಇರ್ಬೇಕು, ನೀವೇನು ಬಾರ್ ಓಪನ್ ಮಾಡ್ರಿ ಅಂತ.
ಮತ್ತೆ ನಿಮ್ಗೆ
ಅದಕ್ಕೆ ಅವ್ರು ನಮ್ಗೆ ಏನ್ ಮಾಡಿದ್ರು, ಅವ್ರು ಅಲ್ಲಿಂದ ಏನೇನ್ ಆಗಿತ್ತು ಯಾಕಾದ್ರೆ ರಿಲೇಷನ್ಸ್ ಅದೇ ಅಂತ ಅವ್ರು ನಮ್ಗೆ ಕೊಟ್ಟಿದ್ದು ಲೆಟರ್ ಇದು. ಯಾರೋ ನಮ್ಗೆ ಕೊಟ್ಟಿರೋದು.
ರೆಸಾರ್ಟ್ ಅಂತ
ಹಾ, ಇದು ನಮಗೆ ತಲುಪಿದ್ರು ನೋಡಿ, ನಾವು ನಾವು ಇನ್ನೇನು ಒಂದಾಗಿರ್ಬೇಕು ಅಂತ ನಾವು ಲೆಟರ್ ಕೊಟ್ಟರು.
ಆ ಲಡ್ಡು ಕೊಟ್ಮೇಲೆ ಮತ್ತೆ ತೆಗಿಯಂಗಿಲ್ಲ.
ಅಲ್ಲ, ಅವ್ರು ಅನುಮತಿ ಕೊಟ್ಟಲ್ಲ ಮನೆಯಲ್ಲಿ ಆಗಿಲ್ಲ, ಕೋರ್ಟ್ ಆಫೀಸ್ ಅನುಮತಿ ಕೊಟ್ಟಲ್ಲ ಅಲ್ಲಿ.
ಈಗ ಈಗ ಅದು ಅದು ಅಲ್ಲದೆ ಈಗ ನಾನು ಅನ್ಕೊಂಡೆ, ಈಗ ನಾವು ಲೋಕಲ್ ನಿಮ್ಗೆ ಕೊಡ್ಬೇಕಂತಂದ್ರೆ ಅಂದ್ರಲ್ವಾ, ನಮ್ಮನ್ನ ರಿಸೋರ್ಟ್ ಒಳಗಡೆ ಒಳಗಡೆ ಹೋಗಕ್ಕೆ ಅನುಮತಿ ಅವ್ರು ಕೊಡ್ಬೋದಾದರೆ
ಹ್ಮ್ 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 ಇವರೇ ಅದು ರೆಸಾರ್ಟ್ ಒಳಗಡೆ ಹೋಗೋದಕ್ಕೆ ಅನುಮತಿ ಯಾರಿಗಿರುತ್ತಂದ್ರೆ, ನೀವು ಅಲ್ಲಿ ರೂಮ್ ಗಿಮ್ ಮಾಡ್ಕೊಂಡ್ರೆ ನೀವು ರೆಸಾರ್ಟ್ ಒಳಗಡೆ ಹೋಗ್ತೀರಾ. ಬಟ್ ಒಂದು ಒಂದು ಲೈಸೆನ್ಸ್ ಇದೆ ಅಂದ್ರೆ ಅಲ್ಲಿ ಯಾರಾದ್ರೂ ಒಬ್ಬ ಪಬ್ಲಿಕ್ ನಾನು ಕುಡಿಬೇಕು ಅಂದ್ರೆ ಅಲ್ಲಿಗೆ ಅವನಿಗೆ ತಡೆಯುವಂತ ಇದು ನಾವು ಡಿಪಾರ್ಟ್ಮೆಂಟಿಗೆ ಇರಲ್ಲ, ಅವನು ಹೋಗಿ ಅಲ್ಲಿ ಕುಡಿಬಹುದು. ಅದು ಸಿ ಎಲ್ ಸೆವೆನ್ ಅಲ್ಲಿ ಪ್ರಾವಿಷನ್ ಇದೆ.
ಈ ಲೋಕಲ್
ಹಾ,
ಲೋಕಲ್ ಅವ್ರಿಗೆ ಕೊಡ್ಬೋದಾ ಸರ್? ಲೋಕಲ್ ಅವ್ರಿಗೆಲ್ಲ ಕೊಡ್ಬೋದಾ?
ನಾವು ಲೋಕಲ್ ಅವ್ರಿಗೆಲ್ಲ ಕೊಡ್ಬೋದಾ?
ಲೋಕಲ್ ಲೋಕಲ್ ಅಂದ್ರೆ ಕ್ಯಾಶುವಲ್ ವಿಸಿಟರ್ಸ್ ಅಂತ ಇದೆ. ಕ್ಯಾಶುವಲ್ ವಿಸಿಟರ್ಸ್ ಒಳಗಡೆ ಹೋಗಿ ಕುಡಿದು ಬರ್ಬೋದು.
ಕೊಡೋದು
ಬಟ್ ಇದು ಏನು ಪಾರ್ಸಲ್ ಪಾರ್ಸಲ್ ಇಲ್ಲ.
ಪಾರ್ಸಲ್ ತೋರ್ಸ್ಕೊಡಿ, ವಿಡಿಯೋ ಕೊಡಿ.
ಈಗ
ವಿಡಿಯೋ ಇದೆ ಸರ್, ಕೊಟ್ಟಿದೆ.
ಆಯ್ತು, ಅದನ್ನ ಅಟೆಂಡ್ ಮಾಡ್ತೀವಿ ನಾವು.
ಒಂದು ನಿಮಿಷ ಸರ್, ವಿಡಿಯೋ
ಅದು ಪಾರ್ಸಲ್ ಕೊಟ್ಟಿದ್ರೆ ಅದನ್ನ ಅಟೆಂಡ್ ಮಾಡ್ತೀವಿ. ನೆಕ್ಸ್ಟ್ ಬೇರೆ ಹೇಳಿ. ಸೊ ಬಹಳ ಇದು ಏನಕ್ಕೆ ಗಲಾಟೆ ಆಗ್ತಿದೆ ಅಂದ್ರೆ, ನೀವೇನ್ ಅನ್ಕೊಂಡಿರ ಅಲ್ಲಿ ಇರೋರ್ ಮಾತ್ರ
ಇದನ್ನ ತಡೆಗಟ್ಟಬೇಕು.
ಹ್ಮ್
ಕುಡಿಬೋದು ಅಂತ ನೀವ್ ಅನ್ಕೊಂಡಿದ್ರ. ನಮ್ಮ ಹತ್ರ ಲಿಟ್ರೇಚರ್ ಇದೆ, ಬೇಕಾದ್ರೆ ಅದು ಮೇಡಮ್ ಹೇಳ್ತೀನಿ, ಅವ್ರು ಅದನ್ನ ನಿಮಗೆ ಕಾಪಿ ಕೊಡ್ತಾರೆ, ರೂಲ್ ಏನ್ ಹೇಳುತ್ತೆ ಅಂತೇಳಿ.
ಇಲ್ಲ, ಈಗ ದಿವ್ಯಾ ಮೇಡಮ್ ಯಾರಂತ ಗೊತ್ತಿಲ್ಲ ಇದರಲ್ಲಿ.
ಅದ್ರ ಹ್ಮ್ ಇದು
ಅವ್ರು ಅವರೇ ಹೇಳಿದ್ರು ವಯಸ್ಸೈತೆ, ಲೋಕಲ್ ಅವರು ಎಣ್ಣೆ ಕೊಡಂಗಿಲ್ಲ ಅಂತ.
ಎಣ್ಣೆ ಕೊಡಂಗಿಲ್ಲ, ಎಣ್ಣೆ ಕೊಡಂಗಿಲ್ಲ.
ಇಲ್ಲ ಇಲ್ಲ, ಅದು ನೋಡಿ, ಅವರು ಹೊಸ್ದಾಗಿ ಬಂದು ಹೊಸ್ದಾಗೆ ಇದು ಅವ್ರ ಪಾಪ ಬೆಂಗಳೂರಿಂದ ಇಲ್ಲಿಗೆ ಬಂದಿದ್ದಾರೆ.
ಇದೆ
ಅವ್ರು ಏನೋ ಹೇಳ್ಬೇಕಾದ್ರೆ ಸ್ವಲ್ಪ ತಪ್ಪು ಹೇಳಿರ್ಬೋದು, ಏನೋ ಪ್ಯಾನಿಕಲ್ ಹೇಳಿರ್ಬೋದು. ಬಟ್ ರೂಲ್ ಏನಿದೆ ಅದು ರೈಟಿಂಗ್ ಅಲ್ಲಿ ಏನಿರುತ್ತೆ that is rule. ನಮ್ಮ ಆಕ್ಟ್ ಅಲ್ಲಿ ಏನಿದೆ ಕೊಡೋದಕ್ಕೆ ಹೇಳ್ತೀನಿ, ನೀವು ಅದು ಕಾಪಿ ತಗೊಳ್ಳಿ. ಈ ತರ ರೂಲ್ ಇದೆ. ಸೊ ಇದೊಂದು ಪಾಯಿಂಟ್ ಆಯ್ತು.
ಸರ್ ನಮಗೆ
ಒಬ್ಬ ನಿಮ್ದು ಇದು ನಿಮ್ ನೆಕ್ಸ್ಟ್ ಹೇಳಿ.
ಸರ್, ನಮ್ಮ ಪಂಚಾಯತಿಂದ ಅನುಮತಿ ಅನುಮತಿ ಕೊಟ್ಟಿದ್ದಾರೆ.
ಪಂಚಾಯತಿಂದ ಅನುಮತಿ ಸಿಕ್ಕಿದೆಯಲ್ಲ ನೀವು? ಅಲ್ಲ, ಇದು ಅಲಿನೇಷನ್ ಆಗಿದೆ, ಎಲ್ಲ ಆಗಿದೆ, ಅನುಮತಿ ತಗೊಂಡೇ ಮಾಡಿದ್ದಾರೆ.
ಇಲ್ಲ ಸರ್, ಕೊಟ್ಟಿಲ್ಲ. ಅನುಮತಿ ಆಗಿದೆ,
ಒಂದ್ ಕೆಲಸ ಮಾಡಿ, ಪಂಚಾಯತಿಯಿಂದ ಆಗಿಲ್ಲ ಅಂದ್ರೆ ನಿಮ್ಗೆ ಗೊತ್ತಿರುತ್ತೆ, ನಿಮ್ ಪಂಚಾಯತಿ ಎಲ್ಲಿರುತ್ತೆ, ಅಲ್ಲಿ ಹೋಗಿ ಒಂದ್ ಕಾಪಿ ಕೇಳಿ ಕೊಟ್ಟೆ ಕೊಡ್ತಾರೆ.
ಆಗಿಲ್ಲ ಸರ್.
ಕೊಡ್ತಾ ಇಲ್ಲ ಅವರು.
ಕೊಡ್ತಿಲ್ಲ ಅಂದ್ರೆ ಆರ್ ಟಿ ಐದಲ್ಲಿ ಹಾಕಿ ತಗೊಳ್ಳಿ, ಕೊಟ್ಟೆ ಕೊಡ್ತಾರೆ.
ಅಲ್ಲ ಇಲ್ಲ ಇವ್ರೆ, ಅದು ಇವರಿಗೆ ರಿನ್ಯೂವಲ್ ಮಾಡ್ಬೇಕಾದ್ರೆ ಎಲ್ಲಾ ರೆಕಾರ್ಡ್ಸ್ ಕರೆಕ್ಟ್ ಆಗಿ ತಗೊಂಡೇ ಮಾಡಿದೀವಿ. ಹಂಗಾಗಿ ಅದ್ರದ್ದು ನಿಮಗೆ ಅದರಲ್ಲಿ ಏನಾದ್ರೂ ದಾಖಲಾತಿಗಳು ಬೇಕಂದ್ರೆ ಇನ್ಸ್ಪೆಕ್ಟರ್ ಅಥವಾ ಡಿ ಸಿ ಆಫೀಸಲ್ಲಿ ಇರುತ್ತೆ, ಅದನ್ನ ನಾವು ಪ್ರೊವೈಡ್ ಮಾಡ್ತೀವಿ. ಯಾಕಂದ್ರೆ ಅದರಲ್ಲಿ ಯಾವುದು ಹೈಡ್ ಮಾಡಂಗಿಲ್ಲ. ಸೊ ನಿಮಗೆ ಏನ್ ದಾಖಲಾತಿ ಬೇಕು ಅದನ್ನ ಇಮಿಡಿಯೇಟ್ ಕೊಡ್ತೀವಿ. ನಾವು ಕೊಡ್ಲಿಲ್ಲ ಅಂದ್ರೆ ನೀವು ಆರ್ ಟಿ ಆರ್ ಹಾಕಿದ್ರೆ ಕೊಡ್ಲೇಬೇಕು, ಅದು ಕಾನೂನು, ಕೊಡ್ತೀವಿ.
ಮಸ್ಟ್ ಅಂಡ್ should ತಗೊಳ್ಳಿ.
ಸೊ ಅದು ಕೊಟ್ಟಿದಾರಿಲ್ಲ ನಿಮಗಂತೂ ಗೊತ್ತಾಗುತ್ತೆ, ಅದು ನಾವು ಬ್ಲಾಕ್ ಅಂಡ್ ವೈಟ್ ಅಲ್ಲಿ ಕೊಡ್ತೀವಿ.
ನಮಗೆಲ್ಲ ಚಿಕ್ಕ ಚಿಕ್ಕ ಮಕ್ಳಿದ್ದಾರೆ, ನಮ್ಗೆ ಬೇಡ ಅಂತ,
ನಮ್ಗೆ ಇವಾಗ ನೀವು ಹೇಳಿದ್ರಲ್ಲ ಸರ್, ಎಣ್ಣೆ ಕೊಡ್ತೀವಿ
ಬಾರ್ ಬೇಕಾಗಿಲ್ಲ ಸರ್.
ನಮಗೆ ಬೇಡ.
ಅಂತ.
ಈಗ ಇಷ್ಟು ಜನ ಮಾತಾಡಿದ್ರೆ ಹೆಂಗೆ? ಒಬ್ರು ಹೇಳಿ ಇನ್ನೊಬ್ರು.
ಅಷ್ಟು ಅಲ್ಲದೆ ಅದ್ರ ಲೈಸೆನ್ಸ್ ಕೊಟ್ಟರೆ ಏನು ತಗೋತಾರೆ, ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಹನ್ನೆರಡು ಗಂಟೆ ಅಂತ ಕೊಟ್ಟಾರೆ.
ಹಾ ಹೇಳಿ. ಇಲ್ಲ ಇಲ್ಲ, ಟೈಮಿಂಗ್ ಒಂದ್ ನಿಮಿಷ.
ಹ್ಮ್
ಸಿ ಎಲ್ ಸೆವೆನ್ ನಲ್ಲಿ ಆರು ಗಂಟೆಯಿಂದ ಅಂತಿಲ್ಲ, ಒಂಬತ್ತು ಗಂಟೆಯಿಂದ
ಒಂಬತ್ತು
ಒಂಬತ್ತು ಗಂಟೆಗೆ
ಒಂಬತ್ತು ಗಂಟೆಯಿಂದ ಹಿಡಿದು ರಾತ್ರಿ ಹನ್ನೆರಡು ಗಂಟೆವರೆಗೂ ಅಂತಿದೆ.
ಗಂಟೆಯಿಂದ ಹನ್ನೆರಡು.
ಹನ್ನೆರಡು ಗಂಟೆಗೆ ಹಂಗಾದ್ರೆ ನಾವು ಹನ್ನೆರಡು ಗಂಟೆಗೆ ಕೇರಳದಿಂದ ಆಗಿರ್ಬೋದು, ಇಲ್ಲ ನಮ್ಮ ಕರ್ನಾಟಕದಿಂದ ಬರೋದಾಗಿರ್ಬೋದು, ಹರಿಯಾಣದಿಂದ ನಮ್ಮನ್ನ ಬಿಟ್ಕೊಡ್ತಾರ ಸರ್ ಯಾರು?
ಹಾ, ಈ ಒಬ್ರು ಹಾ ನೋಡಿ, ಎರಡನೇ ಇವ್ರು ಹೇಳ್ತಿರೋ ಪಾಯಿಂಟ್ ಕರೆಕ್ಟ್ ಇದೆ. ಹನ್ನೆರಡು ಗಂಟೆವರೆಗೂ ಅವರು ಇದನ್ನ ಏನೋ ಇನ್ಫಾರ್ಮೇಶನ್ ಇದು ನಮ್ಮ ಆಕ್ಟ್ ಅಲ್ಲಿ ಇದೆ, ಅದು ಓಪನ್ ಇರಬೇಕು ಅಂತ ಇದೆ. ಬಟ್ ಬಟ್ ಲೋಕಲ್ ಕಾನೂನಲ್ಲಿ ಫಾರ್ ಎಕ್ಸಾಂಪಲ್ ಫಾರೆಸ್ಟ್ ಆರು ಗಂಟೆ ಕ್ಲೋಸ್ ಮಾಡ್ತಾರೆ ಅಂದ್ರೆ ಅವ್ರು ಆರು ಗಂಟೆ ಮೇಲೆ ಬಿಡಬಾರ್ದು ಅಂತೇಳಿ ಏನಾದ್ರು ಆರ್ಡರ್ ಆದ್ರೆ ಅದನ್ನ ತಡೆಯುವಂತ ಶಕ್ತಿ ಇಲ್ಲ. ಅದು ಅನ್ನ ಹನ್ನೆರಡು ಗಂಟೆ ತನಕ ಕೊಟ್ಟಿರ್ಬೋದು, ಬಟ್ ಲೋಕಲ್ ಕಾನೂನು ಜನಗಳಿಗೆ ತೊಂದರೆ ಆಗದೆ ಏನಾದ್ರು ಬೇರೆ ಬೇರೆ ತರದ ಆರ್ಡರ್ ಆದ್ರೆ ಅದನ್ನ ಫಾಲೋ ಮಾಡಬೇಕು. ಅಟ್ ಪ್ರೆಸೆಂಟ್ ನಮ್ಮ ಕಾನೂನು ಈ ತರ ಇದೆ.
ಈಗ ಅದನ್ನ ಇಲ್ಲಿಗೆ ಯಾವುದೇ ಕಾರಣಕ್ಕೂ ಲೋಕಲ್ ಅವರು ಕೊಡಬಾರ್ದು ಅಂತ ಟೀಕಾ ಮೇಡಮ್ ಅವರೇ ಇದು ಹರಿದಾಪೂರ್ವಕ ಮಾಡಿರ್ತಾರೆ.
ಇವರೇ ಇಲ್ಲಿ ನೋಡಿ, ದಿವ್ಯಾ ಮೇಡಮ್ ಅದು ಯಾವ ಕಾಂಟೆಸ್ಟ್ ಅಲ್ಲಿ ಹೇಳಿದ್ರು ಅಥವಾ ಅವ್ರ ಅವ್ರ ಪಾಪ ಅವ್ರು ಏನ್ ಹೇಳಿದ್ರು ನನಗೆ ಕರೆಕ್ಟಾಗಿ ಗೊತ್ತಿಲ್ಲ.
ಎರಡು ಸಾವಿರದ ಹನ್ನೆರಡು ಎರಡು ಸಾವಿರದ ಹದಿಮೂರಲ್ಲಿ ಇಲ್ಲಿ ಏನಾಗಿದೆ ಅಂದರೆ ಆ ಟೈಮಲ್ಲಿ ಎರಡು ಸಾವಿರದ ಹನ್ನೆರಡು ಹದಿಮೂರಲ್ಲಿ ಸುಮಾರು ಜನ ಆಡಿಯವರು ಕಾಣೆ ಆಗೋರೆ.
ನಿಮಗೇನಿದೆ ನಾನು ಹ್ಮ್ ಹ್ಮ್
ನೆಕ್ಸ್ಟ್ ಎಲ್ಲ ಇತ್ತು. ಇಲ್ಲಿ ಒಂದು ಆಡಿ ಇತ್ತು, ಆಡಿ ಬೆಂಕಿ ಹಚ್ಬಿಟ್ಟು ಇಲ್ಲಿ ಪಕ್ಕದಲ್ಲೇ. ಅದರ ಈ ಥರ ಒಂದು ಇದು ಇರೋದ್ರಿಂದ ರಾಜೀವ್ ಗಾಂಧಿ
ಎಲ್ಲ ಕುಡಿದ್ಬಿಟ್ಟು ಬೆಂಕಿ ಹಚ್ಚಿರೋದು.
ಇವ್ರೆ ಅದು ನೀವ್ ಹೇಳ್ತಿರೋದ್ ನೋಡಿ, ನೀವ್ ಹೇಳ್ತಿರೋದು ಕರೆಕ್ಟ್ ಇದೆ.
ನ್ಯಾಷನಲ್ ಪಾರ್ಕ್ ಉದ್ಯ.
ಅಂದ್ರೆ ನಾವು ಅಂಗಡಿ ಕೊಡೋದ್ರಿಂದ ನಾವು ಹಾಡಿನರಿಗೆ.
ನನ್ನ ಹೆಸರು ನಾಗೇಶ್ ಅಂತ, ಇದೇ ಊರ ಬಾವಲಿ ಗ್ರಾಮದವನು. ಇಲ್ಲಿ ಬಾರು ವಿಷಯದಿಂದ ಮಾತಾಡ್ತಾ ಇರೋದು. ಎರಡು ಸಾವಿರದ ಹದಿಮೂರಲ್ಲಿ bar C L two open ಆಗಿತ್ತು ಸರ್. ಅದು ನಕ್ಸಲ್ ಚಟುವಟಿಕೆ ಮತ್ತು ಅರಣ್ಯ ಇಲಾಖೆಯವರೇ ಕ್ಲೋಸ್ ಮಾಡಿಸಿದ್ರು ಸರ್ ಎರಡು ಸಾವಿರದ ಹದಿಮೂರಲ್ಲಿ ಲಾಸ್ಟ್ ಎಂಡಿಂಗಲ್ಲಿ. ಅದಾದ ತಕ್ಷಣ ಈಗ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲೇ ಒಂದು ಲೈಸೆನ್ಸ್ ತಗೊಂಬಂದ್ರು ಸರ್, ಸಿ ಎಲ್ ಸೆವೆನ್ ಅಂದ್ಬಿಟ್ಟು. ಇವರು ರೆಸಾರ್ಟ್ ಮಾಡ್ತಾ ಇದ್ದಾರೆ. ರೆಸಾರ್ಟ್ ಒಳಗಡೆ ಸಿ ಎಲ್ ಸೆವೆನ್ ಅಂತ ಒಂದು ತಗೊಂಬಂದ್ಕೊಂಡಿದ್ದಾರೆ. ಅಂದರೆ ಒಳಗಡೆ ಮಾಡೋದಕ್ಕೆ ಅದೇ ಸಿ ಎಲ್ ಸೆವೆನ್ ತಗೊಬಂದ್ಬಿಟ್ಟು ಇದಲ್ಲಿ ಸಿ ಎಲ್ ಟೂ ಮಾಡ್ತೀನಿ ಅಂತ ನಮ್ಮ ಮನೆ ಮುಂದ್ಗಡೆನ ಸರ್ ಇಲ್ಲಿ ಮಾಡಿ ಮಾಡ್ತೀನಿ ಅಂತ ಮಾಡ್ತಾಯಿದ್ದಾರೆ. ಅವರು ರಾಜಕೀಯ ಬಲ ಇದೆ ಸರ್, ಅವ್ರಿಗೆ ರಾಜಕೀಯ ಬಲ ಮತ್ತು ಹಣ ಬಲ ಇದೆ. ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಅವ್ರು ಬಂದು ಇಲ್ಲಿ ಮಾಡ್ತಾಯಿದ್ದಾರೆ. ಇದಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂತ ಯಾರು ರೆಸ್ಪಾನ್ಸು ಮಾಡ್ತಾ ಇಲ್ಲ, ಯಾರು ಕೇಳ್ತಾನೂ ಇಲ್ಲ. ರೆಸ್ಪಾನ್ಸ್ ಊರವ್ರು ನಿಂತ್ಕೊಂಡು ಮಾಡ್ತಾಯಿದ್ದಾರೆ, ನಾವು ತೆಗಿತೀವಿ ಅಂತ ದರೋಡೆ ಮಾಡ್ತಾ ಇದ್ದಾರೆ ನಮ್ಮ ಮೇಲೆ, ನಾವು ಓಪನ್ ಮಾಡೇ ಮಾಡ್ತೀವಿ ಅಂತ. ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವರೆಲ್ಲ ಅವ್ರ ಕಡೆಯವರೇ, ಮಂಜುನಾಥ್ ಡಿ ಸಿ ಅವರು ಅವ್ರದ್ದೇ ಇದು property sir. Manjunath D C ಅವರು ಅವ್ರದ್ದೇ ಪ್ರಾಪರ್ಟಿ ಅವರು ಹಣಬಲದಿಂದ ನಮಗೆ ಗೊತ್ತಿಲ್ಲ, ಏನಂತ ಮಾಡ್ತಾರೆ ಅಂತ ಗೊತ್ತಿಲ್ಲ. ರಾಷ್ಟ್ರೀಯ ಉದ್ಯಾನವನ ನಾವು ರಾಜೀವ್ ಗಾಂಧಿ ನ್ಯಾಷನಲ್ ಪಾರ್ಕ್ ಒಳಗಡೆನೆ ಬಾರ್ಗೆ ಅನುಮತಿ ಕೊಟ್ಟಿದ್ದಾರೆ. ಇದರಿಂದ ಅಧಿಕಾರಿಗಳು ಯಾರು ರೆಸ್ಪಾಂಡ್ ಮಾಡ್ತಾ ಇಲ್ಲ. ಅವರೇ ಬಂದು ಪ್ರಾಪರ್ಟಿನ ನೋಡಲಿ, ಅವರು ಹೇಳಲಿ. ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಯಾರು ಇದು ಹೇಳ್ತಾ ಇಲ್ಲ. ತನಿಖೆ ಮಾಡಲಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ತನಿಖೆ ಮಾಡಲಿ. ಅವರು ಹೇಳೋ ಪ್ರಕಾರ ನೋ ಅವರು ಓಕೆ ಆದರೆ ನೋಡೋಣ. ಇಲ್ಲಿ ಇದು ಸರಿ ತೊಂದರೆ ಆಗ್ತಾ ಇದೆ. ನಾವು ಒಂದು ಪೆಟ್ಟಿ ಅಂಗಡಿ ಒಂದು ಪೆಟ್ಟಿ ಅಂಗಡಿ ಹಾಕ್ಬೇಕಾದ್ರೂ ತಕರಾರು ಮಾಡ್ತಾ ಇದ್ದಾರೆ. ಒಂದು ಚಿಕ್ಕ ಪುಟ್ಟ ಅಂಗಡಿ ಹಾಕಿದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದ್ದಾರೆ. ಇಷ್ಟೊಂದು ದೊಡ್ಡ ಬಾರ್ನ ಅದು ಕೇರಳದಿಂದ ದೊಡ್ಡ ಎಷ್ಟೋ ಜನ ಬರೋದು. ಒಂದು ದಿನಕ್ಕೆ ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ರೂಪಾಯಿ ವ್ಯಾಪಾರ ನಡೆಯುತ್ತೆ ಇಲ್ಲಿ ಬಾರ್ ಬಂದರೆ. ಹಳೆ ಬಾರ್ ಹಿಂಗೇನೆ ಆಗಿ ಕ್ಲೋಸ್ ಆಗಿ ನಕ್ಸಲ್ ಚಟುವಟಿಕೆ ಜಾಸ್ತಿ ಆಗೋದ್ರಿಂದ ಬಾರ್ಡ್ರ್ ಏರಿಯಾ ಆಗೋದ್ರಿಂದ ಕ್ಲೋಸ್ ಮಾಡಿದ್ರು. ಮತ್ತೆ ಅದೇ ಥರ ಓಪನ್ ಮಾಡೋಕೆ ಇವರು ಪ್ಲಾನ್ ಮಾಡ್ತಾ ಇದ್ದಾರೆ. ಇವರು ಇವರು ರಿಲೀಸನ್ನು ಮಂಜುನಾಥ್ ರಿಲೀಸನ್ನು ಜಾರಕಿಹೊಳಿ ಅವರು, ಅವರು ಇವಾಗ Congress ಪಕ್ಷ, Congress ನವರು ಸಚಿವರಾಗಿದ್ದಾರೆ ಅವರು. ಅವರು ಬಲದಿಂದ ಇದ್ದಾರೆ. ಇವರೆಲ್ಲ ಇದರಿಂದ ಬಂದ ರಾಜಕೀಯ ಬಲದಿಂದ ಓಪನ್ ಮಾಡ್ತಾ ಇದ್ದಾರೆ. ಇಲ್ಲಿ ಕೇಳೋರು ಮಾಡೋರು ಯಾರು ಇಲ್ಲ ಸರ್ ಇಲ್ಲಿ.
ಊರವ್ರು ಯಾರು ಮಾತು ಗೀತ ಆದ್ರೆ ನಿಮ್ ನಾವು ಕೇಸ್ ಮಾಡ್ತೀವಿ.
ದಯವಿಟ್ಟು ದಯವಿಟ್ಟು ನಮಗೆ ನ್ಯಾಯ ಕೊಡಿ. ಪಂಚಾಯತಿಯವರು ಯಾರು ಕೇಳ್ತಾ ಇದ್ರೆ ಪಂಚಾಯತಿಯವ್ರಿಗೆಲ್ಲ ಇವರು ಹಣದಿಂದ ಎಲ್ಲರನ್ನೂ ಇದು ಮಾಡಿದ್ದಾರೆ.
ಪ- ಲಂಚಗೋಸ್ಕರ ಎಲ್ಲರನ್ನೂ ಇದು ಮಾಡಿ ಮಾಡಿದ್ದಾರೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್, ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲ ಹದಿನೈದು ಸೀಟ್ ಅಧ್ಯಕ್ಷರು ಇದು ಅಧ್ಯಕ್ಷರು ಕೂಡ ಬಂದಿಲ್ಲ.
ಇಪ್ಪತ್ತ್ಮೂರು ಲಕ್ಷ ಹದಿನೈದು ಸೀಟ್ ಪಂಚಾಯತಿ ಮೆಂಬರ್ಗೆ
ಫೋನ್ ಮಾಡಿದ್ರೆ ಅಧ್ಯಕ್ಷರ ಕಳ್ಳ ಅವನು ಆವಾಗಲೇ ಕಾಸು ಇಸ್ಕೊಬಿಟ್ಟು ಬರ್ತಾನೆ ಇಲ್ಲ ಅವರು.
ಅಧ್ಯಕ್ಷ ದುಡ್ಡು ಕಳ್ಳ.
ಅವ್ರು ನಿನ್ನೆ ದಿನ ಎಲ್ಲ ಎಮ್ ಎಮ್ ಎಲ್ ಅವ್ರ ಆಗೋಗಿದೆ. ನಮ್ಗೆ ಭಾರಿ ತೊಂದರೆ ಆಗ್ತದೆ. ಇಲ್ಲೆಲ್ಲ ಇಲ್ಲಿ ಆಡಿ ಅರಣ್ಯ ಹಕ್ಕುಗಳ ಸಮಿತಿ ಬೋರ್ಡ್ ಇದೆ. ಇಲ್ಲಿಂದ ಆಡಿ ಒಂದು ಏನಿದ್ರು ನೂರು ಮೀ ನೂರು ಮೀಟ್ರ್ ಇದೆ. ಸ್ಕೂಲ್ ಇದೆ, ಮಕ್ಳು ಇಲ್ಲಂದ್ರೆ ಸ್ಕೂಲ್ಗೆ ಹೋಗ್ಬೇಕು ಸರ್. ಬಾರ್ ಬಂದ್ರೆ ಕೇರಳದಿಂದ ಸುಮಾರು ಜನ ಇಲ್ಲಿ ಎಲ್ಲ ರೋಡಲ್ಲಿ ನಿಂತ್ಕೊಳ್ಳೋಕ್ಕಾಗೋದಿಲ್ಲ. ನಮ್ಮ ಮನೆ ಇದೆ ಪಕ್ಕ, ನೈಟೆಲ್ಲ ಬಂದ್ರೆ ಎಣ್ಣೆ ಹೊಡೆದ್ಬಿಟ್ಟು ಮನೆಗೆಲ್ಲ ಬಂದ್ಬಿಟ್ಟು ತೊಂದರೆ ಮಾಡ್ತಾರೆ. ಇಲ್ಲಿ ಟೋಟಲ್ ಐದು ಮನೆ ಇದೆ, ಬಾರ್ ಮುಂದ್ಗಡೆ ಐದು ಮನೆ ಇದೆ. ನಮಗೆಲ್ಲ ತೊಂದರೆ ಆಯ್ತದೆ. ನಮ್ಗೆ ನ್ಯಾಯ ಕೊಡ್ಸೋರು ಯಾರು ಇಲ್ಲ ಸರ್. ನಾವೆಲ್ಲ ಬಡವರು. ದಯವಿಟ್ಟು ನಮಗೆ ಮಾಧ್ಯಮದವರು ನ್ಯಾಯ ಕೊಡಿಸಿ. ನೀವೇ ನಮಗೆ ನಮ್ಮ ಪಾಲನೆ ದೇವ್ರ ಕಡೆ ನೆನೆಸ್ಕೊಂಡಿದ್ದೀವಿ. ನ್ಯಾಯ ಕೊಡಿ. ನಮ್ಗೆ ಯಾರು ಕೇಳೋರಿಲ್ಲ. ಗಡಿ ಭಾಗ ಆಗೋದ್ರಿಂದ ಇಲ್ಲಿ ಯಾರು ಕೇಳೋರಿಲ್ಲ, ಮಾಡೋರಿಲ್ಲ. ಅವರೆಲ್ಲ ದುಡ್ಡಿರೋರು ದೊಡ್ಡವರು ಥರ ಎಲ್ಲ ಮಾಡ್ತಾ ಇದ್ದಾರೆ. ಬಾರ್ಡ್ರಿಂದ ಭಾರಿ ತೊಂದರೆ ಆಗ್ತಾ ಇದೆ. ಒಳಗೆ ಹಿಂದೆನೆ ಕಬಿನಿ ನೀರು ಹರಿತಾ ಇದೆ. ಅದರಲ್ಲೂ ಕೂಡ ಇಲ್ಲಿ ರೆಸಾರ್ಟಲ್ಲಿ ಇವರು ರೆಸಾರ್ಟ್ ಮಾಡಿದ್ದಾರೆ. ರೆಸಾರ್ಟ್ ಹೆಂಗ್ ಕೊಟ್ಟರು, ಏನು ಪ್ರೂಫ್ ಕೊಟ್ಟರು ಅಂತ ಗೊತ್ತಿಲ್ಲ.
ಫುಲ್ ಫುಲ್ ಗಲೀಜ್ ನೀರೆಲ್ಲ ಫುಲ್ ಗಲೀಜ್ ನೀರೆಲ್ಲ ಬಿಡ್ತಾ ಇದ್ದಾರೆ ರಿಸಾರ್ಟ್ನವರು ಅಡಿಗೆ.
ರೆಸಾರ್ಟ್ ಮಾಡಿದೆ. ರೆಸಾರ್ಟ್ ಅಂದ ಒಳಗೆ ನಮ್ಮ ನೀರು ಇವಾಗ ಬರಗಾಲ ಬಂದಿದೆ. ಬರಗಾಲ ಕುಡಿಯೋಕ್ಕೆ ನೀರಿಲ್ಲ. ನಮ್ಮ ಮನೆಯವರು ನಮ್ಮ ಮನೆಯವರೆಲ್ಲರೂ ಒಳ ನೀರನ್ನೇ ಕುಡಿತಾ ಇರೋದು. ಅಂಥದ್ರಲ್ಲೂ ಕೂಡ ಇವರು ಬಾತ್ರೂಮ್ ನೀರನ್ನ ಹೊಡಿತಾ ಇದ್ದಾರೆ. ನನ್ನ ನನ್ನ ಹತ್ರ ಫೋಟೋ ಇದಿದೆ, ವಿಡಿಯೋಸ್ ಇದೆ, ಪ್ರೂಫ್ ಐತೆ ಸರ್ ನನ್ನ ಹತ್ರ, ವಿಡಿಯೋ ಐತೆ ನನ್ನ ಹತ್ರ, ನಾನು ಮಾಡಿದ್ದೀನಿ.
ಪ್ರೂಫ್ ಐತೆ, ಪ್ರೂಫ್ ಐತೆ.
ಅದಕ್ಕೆ ಇವ್ರು ಯಾರು ರೆಸ್ಪಾನ್ಸ್ ಮಾಡಲ್ಲ. ಪಂಚಾಯತಿಗೆ ಕೊಟ್ಟರೆ ಅವರು ಪಂಚಾಯತ್ ಯಾರು ಬಂದು ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಲಂಚ ಇಸ್ಕೊಂಡು ಹೋಯ್ತಾ ಇರ್ತಾರೆ ಅಷ್ಟೇ ಬಂದು.
ಲಂಚ ಇಸ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲರೂ ಬಂದ ತಕ್ಷಣ ಇವ್ರು ಲಂಚ ಕೊಟ್ಟು ಬಾಯಿ ಮುಚ್ಚಿಸ್ತಾರೆ ಹೊರತು ಯಾರು ಪರಿಹಾರ ಮಾಡ್ತಾರೆ.
ಮುಂದೆ ಲೈರಿ ಕೇಳಿ, ಮತ್ತೆ ಜಡ್ದಿನ ಕೇಳಿ, ಮತ್ತೆ ಅವ್ರನ್ನೆಲ್ಲ ಕೇಳಿ, ಡಿ ಸಿನೇ ಕೇಳಿ, ಅವ್ರ ಹತ್ರ ಕಡ್ಲಾಸ ಇಸ್ಕೊಂಬರಿ, ಅಲ್ಲೋಗಿ ಬರ್ದು ಅರ್ಜಿ ಹಾಕಿ ಅಂತ. ನಮ್ಗೆ ಏನ್ ಗೊತ್ತು, ಎಲ್ಲೆಲ್ಲಿ ಅರ್ಜಿ ಹಾಕ್ಬೇಕು ಏನ್ ಕತೆ ನಮಗ್ ಗೊತ್ತಿಲ್ಲ. ನಾವು ಓದೇ ಇಲ್ಲ, ನಾವೇ ಯಾವ ಅರ್ಜಿಗೆ ಹಾಕ. ಈಗ ಮಕ್ಕಳೆಲ್ಲ ಕೇಳಕ್ ಬಂದಾಗ ಕೇಸ್ ಮಾಡ್ತೀನಿ, ಅದು ಮಾಡ್ತೀನಿ, ನಮ್ಮ ಮನೆಗೆ ನಾವು ಹೇಳ್ದಿಲ್ಲ ಬಾರೇ ಬೇಡ ಅಂತ. ಆಗ ಈರಣ್ಣ ಹೇಳಿದ್ರು ನೆಟ್ ಕೊಟ್ಟು ಬಿಡ್ತೀನಿ ಅಂತ. ಮನೆ ಮುಂದಗಡೆ ನೆಟ್ ಕೊಟ್ಟು ಬಿಡ್ತಾರಂತೆ. ನೆಟ್ ಕೊಟ್ಟು ಬಿಟ್ರೆ ನಮ್ ತಿನ್ನ ಅನ್ನಕ್ಕೆ ಎಲ್ಗೋಗ್ಬೇಕು, ನಾವು ನೀರ್ಗೆ ಎಲ್ಗೋಗ್ಬೇಕು ಕುಡಿಯಕ್ಕೆ, ನಾವು ಸೌದ್ಗೆ ಹೋಗಕ್ಕಾರ ಎಲ್ಗೋಗ್ಬೇಕು, ನಮ್ಮ ಅಕ್ಕ ಸಾಲಿಗೆ ಹೋಗ್ಬೇಕಾರೆ ಎಲ್ಲನಾರ ಹೋಗ್ಬೇಕು. ಇದೇ ರಸ್ತಾ, ಇದೇ ಊರು. ಬಾಕಲ್ ತಕ್ಕೊಂಡ್ರೆ ನಮ್ಮ ಮನೆನೆ, ಬಾಕಲ್ ಬಿಚ್ಚಿ ಒಳಗಡೆ ಬಂದ್ರೆ ಬಾರು, ಅಷ್ಟೇನೆ ಇರೋದು. ಅದಕ್ಕೆ ಅವ್ರು ನೆಟ್ ಕೊಟ್ಟು ಕೊಡ್ತಾರಂತ ಹೇಳಾರೆ. ಅದ್ ನಮ್ಗೆ ಬೇಕಾಗಿಲ್ಲ, ಈ ಬಾರೇ ಬೇಡ ನಮ್ಗೆ. ಬಾರ್ ಯಾವ ಕಡೆಯಾರನ್ನು ಮಾಡ್ಕೊಳ್ಳಿ, ಬೇಕಾದ್ರೆ ಇನ್ನೂ ರಷ್ಟನ್ನ ಇದು ಬಿಲ್ಡಿಂಗ್ ಕೊಟ್ಬಿಟ್ಟು ಇನ್ನೂ ಗೆಸ್ಟ್ಗಳೆಲ್ಲ ತಂದ್ಬಿಟ್ಟು ರಿಸಾರ್ಟ್ ಮಾಡ್ಕೊಳ್ಳಿ, ಮತ್ತೆ ಪರವಾಗಿಲ್ಲ. ಈಗ ಅವ್ರ ಗೆಸ್ಟ್ಗಳು ಬರ್ತಾರೆ, ನಮ್ಮ ಮನೆಗೆ ಇಂಗ್ಲೀಷ್ನವ್ರೆಲ್ಲ ಬರ್ತಾರೆ, ನಮ್ಮ ಮನೇಲಿ ಚೌಕಟ್ಟ ಗೀಕಟಕ ಇದೆ, ನಮ್ಮ ಮಕ್ಕಳೆಲ್ಲ ಬಿಡಿಯೋ ಮಾಡ್ಕೊಂಡು ಹೊಂಟೈತಾರೆ. ನಮ್ಗೇನು ಭಯ ಇಲ್ಲ. ನಾವು ಹೇಳ್ತೀನಿ ಅವರೆಲ್ಲ ಬರ್ತಾರೆ, ಏನು ಬಂದ್ರು ನಾವು ಭಯ ಇಲ್ಲ, ಇದು ಬಂದದಕ್ಕೆ ನಮ್ಗೇನು ತೊಂದರೆ ಇಲ್ಲ, ನೀವು ಮಾಡ್ಕೊಳ್ಳಿ, ಇನ್ನೂ ಬೇಕಾದ್ರೆ ಬಿಲ್ಡಿಂಗ್ ಕಟ್ಸ್ಕೊಳ್ಳಿ, ಇನ್ನೂ ಬೇಕಾದ್ರೆ ಜನಗಳು ತಂದ್ಕೊಳ್ಳಿ ಅಂತೆಲ್ಲ ಹೇಳ್ತೀವಿ. ಅದೊಂದು ಅವ್ರಿಗೆ ಎಲ್ಲ ಬಾರೇ ಬರ್ಬೇಕು ಅಂತ ನಮ್ಮೆಲ್ಲ ಹಟ್ಕ್ ಬಂದಿದ್ದಾರೆ. ನಮ್ಗಂತೂ ಬಾರು ಬೇಕಾಗಿಲ್ಲ ಈಗ, ಬಾರಿ ಬೇಡಲೇ ಬೇಡ. ನಮ್ಮ ಮಕ್ಳಿಗೆಲ್ಲ ತೊಂದರೆ, ನಾವೇ ಓದಿಲ್ಲ, ನಮ್ಮ ಮಕ್ಕಳೆಲ್ಲ ಚಿಕ್ಕ ಮಕ್ಕಳು, ನಮ್ಮ ಸೊಸೆಯರು. ಈಗ ನಾನು ಮನೇಲಿ ಇರ್ತೀನ, ನಮ್ಮ ಗಂಡು ಗಂಡು ಮಕ್ಕಳೆಲ್ಲ ಕೆಲ್ಸ್ಕೊಂತೈತಾರೆ, ಅವ್ರಿಬ್ಬರೇ ಇರ್ತಾರೆ. ಕೇರಳ ಅವ್ರು ಬಂದ್ಬಿಟ್ಟು ಮನೆ ಹೋಗ್ಕಿದ್ರು ಹೋಯ್ತಾ ನಮ್ಮ ಹುಡುಗರ್ದು. ಹಾಂ, ನಮ್ಮ ನಮ್ಮ ಸೀರೆ ಹೋದ್ಮೇಲೆ, ನಮ್ಮ ಮಾನ ಹೋದ್ಮೇಲೆ ನಾವು ಜೀವನ ಮಾಡಿ ಏನು ಸರ್?
ಜೀವನ ಮಾಡಿ ಏನು ನಮ್ಮ ಮನ್ಗೆ ಹೋಗ್ತಾರೆ ಕೇರಳ ಅವರು, ಗೊತ್ತಲ್ಲ, ಚಾಕ್ ತಕೊಂತಿರ್ತಾರೆ, ಆ ತಿಂದು ಬಿಟ್ಟಾರ ಹೋಗ್ಬಿಡ್ತಾರೆ, ಗಾಡಿಯಾರು ಹೊಸ್ಬಿಟ್ಟು ಹೋಗ್ಬಿಡ್ತಾರೆ ಕೇರಳ ಅವರು. ಎಷ್ಟು ಜನ ಬೇಕು ಈ ಹೊಸಳ್ಳಿ ಬಾರಲ್ಲಿ ಹತ್ತು ಹದಿನೈದು ಲಕ್ಷ ಸಂಪಾದನೆ ಮಾಡ್ತಾರೆ ಅಂತೆ ಬಾರ್ ಜನ ಇಲ್ಲಿ ಈ ಕೊಡಗು ಹೋಗೋರು, ಕೇರಳಕ್ಕೂ ಹೋಗೋರು, ಬಾರ್ನವರೆಲ್ಲ ಇಲ್ಲಿಗೆ ಬರ್ತಾರೆ. ಆಗ ಸಖತ್ತು ಜನ. ಅವ್ರು ಹೇಳ್ತಾರೆ ಜನ ಅಂದಿಲ್ಲ ಅದೆಲ್ಲ ನಾವು ಬಿಗಿರ್ತಿ ಮಾಡ್ತೀನಿ ಅಂತ. ಯಾಕೆ ನಾವು ಕಂಡಿಲ್ವಾ? ನಾವು ಇದೇ ಊರ್ಲಿ ಫಸ್ಟ್ ಬಾಬಣ್ಣ ಬಾ ಅಂಗಡಿ ಹಾಕಿದ್ರಲ್ಲ, ಇವರೇ ಅಂಗಡಿ ಹಾಕಿದ್ರಲ್ಲ ಬಾರು. ಆಗ ನಾವೆಲ್ಲ ಕೆಲ್ಸಕ್ಕೆ ಹೋದಾಗ ರಸ್ತೆಲೆ ರಸ್ತೆಲೆ ಮನ್ಗಿರೋರು. ಅಯ್ಯೋ ನಮ್ಮ ಕಾಲದಲ್ಲ ಹೋಯ್ತು ಬಿಡಿ ಅಂತ ಅನ್ಸ್ಕೊಂಡು. ಈಗ ಮಕ್ಕಳು ಮುಂದೆ ಓದಕ್ಕಿರೋ ಮಕ್ಕಳು ಬೆಳಗ್ಗೆ ಆರು ಗಂಟೆನೆ ಇಲ್ಲಿಂದ ಹೋಗ್ಬೇಕಾದ್ರೆ ಪರೀಕ್ಷೆ ಬರ್ಬೇಕಾದ್ರೆ ನಮ್ಗೆ ಕೋಟೆ ಹೋಗ್ಬೇಕು, ಮೈಸೂರು ಹೋಗ್ಬೇಕು ಆರು ಗಂಟೆನೆ. ಆಗ ಸಾಯಂಕಾಲ ಕುಡ್ದ್ಬಿಟ್ಟು ಭಾನುವಾರ ಬಂದ್ರೆ ಈ ರಸ್ತೆಲಿ ಫುಲ್ ಜನ ಇರ್ತಾರೆ, ಕುಡ್ದ್ಬಿಟ್ಟು ಇಲ್ಲೇ ಆಲ್ಟ ಆಯ್ತಾರೆ. ಬೆಳಗ್ಗೆ ಬೆಳಗ್ಗೆ ಅವ್ರ ಮಕ್ಕನೇ ನಾವು ನೋಡ್ಬೇಕು, ಅದು ಒಂದು. ಆಗ ರಾತ್ರಿ ಬರುವಾಗ ಲಾಸ್ಟ್ ಬಾಗ ಬಸ್ ನಮ್ಗೆ ಬಾವಲಿ ಬರ್ಬೇಕಾದ್ರೆ ಎಂಟೂವರೆ ಆಯ್ತಾರೆ, ಒಂಬತ್ತು ಗಂಟೆ ಆರು ಆಯ್ತಾರೆ. ಆಗ ನಮ್ಮ ಮನೇಲಿ ಹೆಂಗಸರು ಹೆಣ್ಮಕ್ಳು ಹೆಂಗಸರ್ನ ನಡ್ಕೊಂಡ್ ಬರಕಾಯ್ತಿಲ್ಲ ರಸ್ತೆಯಲ್ಲಿ. ಆನೆದು ಒಂಚೂರು ಬ ಒಂದ್ ಕಡೆ ಭಯ, ಹುಲಿದು ಒಂದ್ ಕಡೆ ಭಯ, ಒಂದು ಹೆಣ್ಣು ಕುಡ್ಕರು ಭಯ. ಅದು ಹೆಂಗ್ ಬರಕಾಯ್ತು ನಮ್ಗೆ? ಎಲ್ಲ ನೀವೆಲ್ಲ ಒಂಚೂರು ಹೇಳ್ಕೊಡಿ ನೀವೇ. ಇವರು ದುಡ್ಡು ಇದೆ ಕಾಸು ಇದೆ ಅಂದ್ಬಿಟ್ಟು ಏನಾರು ಮಾಡ್ಕೊಳ್ಳೋಣ ಅಂತಲ್ಲ, ಬಡವ್ರು ಏನು ಇಲ್ಲ, ಅವ್ರು ತುಳಿದು ಮೆಟ್ಟು ಕೊಂದ್ಬಿಡೋ ಅಂತಲ್ಲ. ಕುಡಿಯೋ ನೀರ್ ಬೇರೆ ಗಲೀಜು ಬಾಳ್ ಮಾಡಾರೆ, ಬಾತ್ರೂಮ್ ನೀರೆಲ್ಲ ಗಲೀಜಿಗ ಇದೆ. ಆವತ್ತು ನಾವು ಹೇಳ್ದಕ್ಕೆ ನಮ್ಮೆಲ್ಲ ಕಂಪ್ಲೇಂಟ್ ಹಾಕಿ ನಮ್ಗೆ ಕೋರ್ಟ್ ಕಳ್ಸಿ ನಮ್ ಕೇಸ್ ಮಾಡಿದ್ರು. ಆವಾಗನ ಅದನ್ನು ನಡ್ದೇವಿ ನೀರ್ ನೀಸ ಹೇಳ್ದಕ್ಕೆ. ಆವತ್ತು ಪೊಲೀಸ್ನವರು ಎರಡು ಜೀಪ್ ಜನ ಕರ್ಕೊಂಬಂದ್ಬಿಟ್ರು.
ಬಾತ್ರೂಮ್ ನೀರು ಒಳಗೆ ಬಿಟ್ಟಿದ್ದು, ಬಾತ್ರೂಮ್
ಆವತ್ತ ನಮ್ಮ ಇದು ಕಳ್ಸ್ಬಿಟ್ಟು ನಮ್ಮೆಲ್ಲ ಕಂಪ್ಲೇಂಟ್ ಹಾಕ್ಬಿಟ್ರು.
ಕುಡಿಯೋ ನೀರಿಗೆ ಬಾತ್ರೂಮ್ ನೀರು ಬಿಟ್ಟಿದ್ದು.
ಕುಡಿಯೋ ನೀರು ಕುಡಿಯೋ ನೀರೆಲ್ಲ ಗಲೀಜು ಮಾಡ್ಬಿಟ್ರು. ಅಷ್ಟು ಜಮೀನು ನಮಗೆ ಒಂದು ಸಣ್ಣ ಮನೆ ಮಾಡ್ಬೇಕು ಅಂದ್ರೆ ಮನೆನೇ ಅಡಿಪೈನ ಕಿತ್ತಾಕ್ಬಿಡ್ತಾರೆ. ಬೇಸ್ಮೆಂಟ್ ಕಟ್ಟೋದು ಬೇಡ, ಒಂದು ಏನು ಮನದ ಮನೆಗಿನ ಏನು ಮಾಡ್ಕೊಳ್ಬೇಡ, ಭಾಳ ತೊಂದರೆ ಐತೆ, ದನಕವ್ರು ಬಿಡ್ಬೇಡ, ಹಂಗೆಲ್ಲ ಭಾಳ ಗಲಾಟೆ ಮಾಡ್ತಾರೆ. ಇದು ದೊಡ್ಡ ಬಿಲ್ಡಿಂಗೇ ಕೊಟ್ಕೊಂಡು ಕೇರಳವರೆಲ್ಲ ಬಂದು ಇಲ್ಲೇ ಸ್ಟಾಕ್ ಆಗಿ ಇಲ್ಲೇ ಇದು ಮಾಡ್ಕೊಂಡಿರ್ತಾರೆ. ಅದಕ್ಕೆ ಯಾರು ಕೇಳೋರಿಲ್ಲ, ನಮಗೆ ಮಾತ್ರ ಫಾರೆಸ್ಟ್ನವ್ರು ತೊಂದರೆ ಕೊಡ್ತಾರೆ. ಅರಣ್ಯದಿಂದ ಒಳಗಡೆ ದೊಡ್ಡ ಬಾರಿದೆ, ಅದನ್ನ ಹಿಂದ್ಗಡೆನೆ ನಮ್ಗೆ ಕುಡಿಯೋ ನೀರಿರೋದು. ಆ ನೀರ್ಗೆನೆ ಇವರು ಬಾತ್ರೂಮ್ ಪೈಪ್ ಗೀಪ್ ಎಲ್ಲ ಬಿಟ್ಬಿಡ್ತಾರೆ. ಆ ನೀರನ್ನೇ ನಾವು ಕುಡಿತಾ ಇರೋದು. ಈ ಏರಿಯಲ್ಲಿ ಎಲ್ಲ ಒಳ ನೀರನ್ನೇ ಕುಡಿಯೋದು, ಬಾವಿ ನೀರು ಅಂತೂ ಕುಡಿಯೋಕ್ಕಾಗಲ್ಲ ನಮ್ಗೆ. ದಯವಿಟ್ಟು ನಮ್ಗೆ ಸಹಾಯ ಕೊಡಿ. ನಮ್ಗೆ ನಮ್ಗೆ ಏನಂತ ನಮ್ಗೆ ಹೋದ್ ಬೇರೆ ಇಲ್ಲ, ಕಾಡಳ್ಳಿಲಿ ಇರೋದು. ಅದಕ್ಕೆ ಇವರು ದೊಡ್ಡ ದೊಡ್ಡ ಅಣಗಾರರು, ದೊಡ್ಡ ದೊಡ್ಡ ಉದ್ಯೋಗಸ್ಥರು, ಅದಕ್ಕೆ ಎಲ್ಲ ಬಂದ್ಕೊಂಡು ಇವ್ರೆ ಎಮ್ ಎಲ್ ಎ ಜಡ್ದಿ ಅಂತವ್ರು, ಅವ್ರಿಗೆ ದುಡ್ಡಿದೆ, ಅದಕ್ಕೆ ಆ ಥರ ಮಾತಾಡ್ತಾರೆ. ನಮ್ಗೆ ಏನೂ ಇಲ್ಲ, ನಮ್ಗೆ ಎರಡು ಮಾತಾಡ್ಕೊಳಕ್ಕೆಲ್ಲ ನಮಗೆ ಬರಲ್ಲ, ಅಷ್ಟು ಕಷ್ಟದೊಳಗೆ ನಾವಿರೋದು. ಇದು ನಮ್ಮ ಮನೆ ಪಕ್ಕ, ನಮ್ಮ ಮೊಮ್ಮಕ್ಕಳು ನಾವು ಎಲ್ಲ ಬ ಈ ರಸ್ತೆಯಲ್ಲಿ ಮನೆನೇ ಬೇಕಾದ್ರೆ ಬಂದು ನೋಡಿ. ನಮ್ಮ ಮನೆಗೂ ಎಷ್ಟು ಇವತ್ತು ಬಂದು ಬೆಳಗ್ಗೆ ಹೇಳಿದ್ರು, ನಾವು ಇವತ್ತು ಓಪನ್ ಮಾಡ್ತೇನೆ ಬಾರು ಅಂತ ಬಂದು ಹೇಳಿದ್ರು ನಮ್ಗೆ. ನಾವು ಹೇಳ್ದು ಬೇಡ, ನಮ್ಗೆ ಇಲ್ಲಿ ಬಾರ್ ಬಂದ್ರೆ ನಮ್ಗೆ ನೀರು ಹೋಗತ್ತಂದ್ರಿ, ನಾವು ಇಲ್ಲಿ ಜೀವನ ಮಾಡೋದೇ ಕಷ್ಟ. ಕೇರಳ ಅವ್ರೆಲ್ಲ ಬಂದ್ರೆ ಬೆಳಗ್ಗೆನೆ ಇಲ್ಲೇ ಬಿದ್ದಿರ್ತಾರೆ ಕುಡ್ದ್ಬಿಟ್ಟು, ಚಿಕ್ಕ ಮಕ್ಕಳೆಲ್ಲ ಓಡಾಡ್ತಾರೆ, ಗಾಡಿ ಆ ಕಡೆ ಈ ಕಡೆ ಓಡಿಸಿ ಬಿಟ್ರೆ ಮಕ್ಳ ಕೊಂದು ಹೊಟ್ಟೋಯ್ತಾರೆ, ಇರ್ಲಂದಿರ್ಲ ಮನೆ ಹೋಗ್ತಾರೆ. ಕೇರಳ ಅವ್ರಿಗೆ ಗೊತ್ತಲ್ಲ ಇವ್ರಿಗೆಲ್ಲ, ಅದಕ್ಕೆ ಇಸ್ಕೊಳ್ಳು ಹೋಗಕ್ಕಾಗಲ್ಲ ಮಕ್ಳಿಗೆ, ಭಾಳ ತೊಂದ್ರಿ. ಬೇಡ ಅಂತ ಹೇಳ್ದಕ್ಕೆ ಅವ್ರು ಪೊಲೀಸ್ನವ್ರನ್ನೆಲ್ಲ ಕರೆಸಿದ್ರು. ಅವ್ರು ನಾವು ಮೋಪನೆ ಮಾಡ್ಲೇಬೇಕು, ನಾವು ಆ ಕಡ್ಲಾಸ್ ಅದೇ ಈ ಕಡ್ಲಾಸ್ ಅದೇ ಅಂತ.